ಸ್ನೇಹಿತರೆ, ನಾನು ಇಲ್ಲಿ ನಿಮಗೆ ತೋರಿಸ್ತಿರ್ತಕ್ಕಂಥದ್ದು, ಸೊ ತುಂಬ ಜನ ಇಲ್ಲಿ ಹೇಳ್ತಿದ್ರು ಮೈಸೂರು ಮಲ್ಲಿಗೆ ಅಂತೇಳಿ. ಸೊ ಇದೇನಂತ ನನಗೂ ಕೂಡ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಇದು ನೋಡ್ತಿರೋದು. ಸೊ ಅದು ಮೈಸೂರು ಮಲ್ಲಿಗೆ ಅಂತ ಹೇಳಿದರು ನನಗೆ. ಇದ್ರ ಸ್ಮೆಲ್ ಅಂತೂ ತುಂಬ ಅದ್ಭುತವಾಗಿದೆ. ಮತ್ತು ಇದನ್ನು ನೇರವಾಗಿ ಸ್ಮೆಲ್ ಮಾಡಬಾರ್ದು ಅಂತ ಹೇಳ್ತಾರೆ, ಯಾಕಂದರೆ ಇದರಲ್ಲಿ ತುಂಬ ಸುವಾಸನೆ ಭರಿತವಾಗಿರೋದ್ರಿಂದ ಸೊ ಇದರಲ್ಲಿ ಇರ್ತಕ್ಕಂಥ ಹುಳುಗಳು ನೇರವಾಗಿ ಮೂಗು ಒಳಗಡೆ ಹೋಗ್ತವೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಸ್ಮೆಲ್ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ನೋಡಿ, ಇಲ್ಲಿ ಈ ಬಯಲಲ್ಲಿ ತುಂಬ ಎಲ್ಲೇ ಕಡೆ ನೋಡಿದ್ರೂ ಕೂಡ ಇದು ಯಥೇಚ್ಛವಾಗಿ ಬೆಳೆದಿರ್ತಕ್ಕಂಥದ್ದು ನೋಡಿ. ಇಷ್ಟು ಕೂಡ ಇದೆಲ್ಲನೂ ಕೂಡ ಮೈಸೂರು ಮಲ್ಲಿಗೆ ಅಂತ ಹೇಳ್ತಾರೆ. ಸೊ ಆ ಸ್ಮ ಇದು ಕೂಡ ನೋಡಿ, ಹೂವು ಕೂಡ ಎಷ್ಟೊಂದು ಅದ್ಭುತವಾಗಿದೆ, ನೋಡ್ತಾ ಇದ್ದೀರಲ್ಲ ನೋಡಿ. ಇವನ್ನ ನಾನು ಬಿಡಿಸ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದು ದೇವರ ಪೂಜೆಗೆ ತುಂಬ ಉಪಯುಕ್ತವಾಗಿರ್ತಕ್ಕಂಥದ್ದು, ತುಂಬ ಸುವಾಸನ ಭರಿತವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಸೊ ನಾನು ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದು ಮೈಸೂರು ಮಲ್ಲಿಗೆ ಅಂತ ಹೇಳ್ತಾರೆ. ಸೊ ನಿಮ್ಮ ಕಡೆ ಯಾವ ಭಾಗಗಳಲ್ಲಿ ಯಾವ ನಾಮಾಂಕಿತಗಳಿಂದ ಕರೀತಾರೋ ಗೊತ್ತಿಲ್ಲ. ಸೊ ನಾನಿವತ್ತು ಬಂದಿರತಕ್ಕಂಥದ್ದು ಶ್ರೀ ಮಲೆಮಹದೇಶ್ವರ ಬೆಟ್ಟದ ಭಾಗವಾಗಿರ್ತಕ್ಕಂಥದ್ದು ಆನುಮಲೆ ಪುಣ್ಯಕ್ಷೇತ್ರಕ್ಕೆ ಭೇಟಿ ಮಾಡಿದ್ದೆ. ಅಲ್ಲಿ ಈ ಒಂದು ಗಿಡದ ನೋಡಿ, ತದನಂತರ ಈ ಹೂವನ್ನು ತೆಗೆದು ದೇವರ ಪೂಜೆಗೆ ಬಳಸ್ತಾಯಿದ್ರು. ಸೊ ಕೇಳಿದಾಗ ಇದು ಬಂದು ಮೈಸೂರು ಮಲ್ಲಿಗೆ ಅಂತ ಹೇಳಿದರು. ಸೊ ಆದ ಕಾರಣ ನಾನು ನಿಮ್ಮನ್ನ ತೋರಿಸ್ಲಿಕ್ಕೆ ಅಂತೇಳಿ ಇದನ್ನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನನಗೆ ಗೊತ್ತಿಲ್ಲ, ಇದು ಮೊದಲೇ ಬಾರಿಗೆ ನೋಡ್ತಿರೋದು. ನಿಮ್ಮ ಕಡೆ ಏನು ಹೇಳ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನಿಮ್ಮ ಭಾಗವಾಗಿ ಏನು ಇದನ್ನು ಹೆಸರನ್ನ ಕರೀತಾರೆ ಅನ್ನೋದನ್ನ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಶುಭವಾಗಲಿ.